ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ. ಮೊದಲ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಬಿಟ್ಬನ್ ಜಿಲ್ಲೆ, ಬಿಟ್ಬನ್ ತಾಲೂಕು, ಬಿಟ್ಬನ್ ಹಳ್ಳಿಯಿಂದ ಬಂದಿದ್ದೇನೆ. ನನ್ನ ಹವ್ಯಾಸ ಬಂದು ಊರ್ ಮಂದಿ ಮತ್ತು ಗೆಳೆಯರ ಹತ್ತಿರ ಸಾಲ ಮಾಡುವುದು ಮತ್ತು ಅದನ್ನು ತೀರ್ಸೋಕಾಗದೆ ಊರು ಬಿಟ್ಟು ಓಡೋಗುವುದು. ಇದು ನನ್ನ ಹವ್ಯಾಸವಾಗಿದೆ.
ಪ್ರಜ್ವಲ್ ಅವರಿಗೆ
ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ನಮ್ಮ ಊರಿಂದ ಬಂದಿದ್ದೇನೆ. ನನ್ನ ಹವ್ಯಾಸಗಳು ಬಂದು ಕುಡಿಯುವುದು ಮತ್ತು ತಿನ್ನುವ ವಿಚಾರದಲ್ಲಿ ಪುಗ್ಸಟ್ಟೆ ಬಾರಿಸುವುದು ಮತ್ತು ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಬತ್ತಿ ಇಟ್ಟು ಜಗಳ ನೋಡುವುದು. ಇವು ನನ್ನ ಹವ್ಯಾಸಗಳಾಗಿವೆ.
ಶಿವಕುಮಾರ್ ಅವರಿಗೆ
ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ವಿಕಾಸ್ ಅಂತ. ನನ್ನ ಊರು ಬೋಸುಡಿ. ನನ್ನ ಹವ್ಯಾಸ ಬಂದು ಗೆಳೆಯರ ಬಳಗದಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡುವುದು ನಾನೇ ಮತ್ತು ಅದೇ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿಸುವುದು ಕೂಡ ನಾನೇ ಮತ್ತು ಗರ್ಲ್ಸ್ ಕಾಲೇಜ್ ಹತ್ತಿರ ಹೋಗಿ ಹುಡುಗಿಯರನ್ನು ಪಟಾಯಿಸುವುದು. ಇವು ನನ್ನ ಹವ್ಯಾಸಗಳಾಗಿವೆ.
ವಿಕಾಸ್ ಅವರಿಗೆ ಕೂಡ
ಸ್ವಾಗತವನ್ನ ಕೋರ್ತಾ ಇದ್ದೇವೆ.